ನಿಮ್ಮ ಕಾಂಗ್ರೆಸ್ ಪಕ್ಷ?
ಈಗ ನೋಡಪ್ಪ, ಲೋಕಸಭಾ ಚುನಾವಣೆ ಕರ್ನಾಟಕದಲ್ಲಿ ಕಾಂಗ್ರೆಸ್ ಪರ ಇದೆ. ನಾವು ಇಪ್ಪತ್ತೆಂಟು ಸೀಟ್ದಲ್ಲಿ ಒಂದು ಇಪ್ಪತ್ತು ಸೀಟ್ ಆದರೂ ನಾವು ಗೆಲ್ತೇವೆ ಈಗ. ಸೊ ಪೂರಾ ಚುನಾವಣೆ ಕಾಂಗ್ರೆಸ್ ಪರ ಇದೆ. ಮೋದಿ ಹವಾ ಏನೀಗ ನಡೀತಾ ಇಲ್ಲ.
ಸರ್, ಗ್ಯಾ ಮತ ಕೇಳಕ್ಕೆ ಹೋಗುವಾಗ ಗ್ಯಾರಂಟಿ ಯೋಜನೆಗಳನ್ನ ಬ ಇಟ್ಟು ಕೇಳ್ತೀರಾ ಮತ್ತು ಬೇರೆ ಏನಾದರೂ ಇಟ್ಟು ಕೇಳ್ತೀರಾ?
ನಾವು ಐದು ಗ್ಯಾರಂಟಿ ಯೋಜನೆ ಏನು two thousand twenty three assembly ಎಲೆಕ್ಷನ್ದಾಗ ಏನು ನಾವು ಪ್ರಾಮಿಸ್ ಮಾಡಿದ್ದೀವಿ, ಐದು ಗ್ಯಾರಂಟಿ ನಾವು ಇಂಪ್ಲಿಮೆಂಟ್ ಮಾಡೇವಿ, ಜನಕ್ಕೆಲ್ಲ ಅದನ್ನು ಕೊಡ್ತಾ ಇದ್ದೀವಿ. ಸೊ ಅದ ಮೇನ್ ಕ್ರೈಟೀರಿಯಾ ನಮ್ಮದು. ಅದಲ್ಲದೆ ನಮ್ದೀಗ ಲೋಕಸಭಾ ಚುನಾವಣೆಯಲ್ಲಿ ರಾಹುಲ್ ಗಾಂಧಿಯವರು, ಮಲ್ಲಿಕಾರ್ಜುನ್ ಖರ್ಗೆ ಅವರು ಐದು ಸ್ತಂಭದಲ್ಲಿ ಒಂದೊಂದು ಸ್ತಂಭದಲ್ಲಿ ಐದು ಪ್ರಣಾಳಿಕೆ ಅಂದರೆ ಐದು ಗ್ಯಾರಂಟಿ ಕೊಟ್ಟಿದ್ದಾರೆ. ಟೋಟಲ್ ಇಪ್ಪತ್ತೈದು ಗ್ಯಾರಂಟಿ. ನೀವು ನಮ್ಮನ್ನು ಕಾಂಗ್ರೆಸ್ ಮತ್ತು ಗೌರ್ಮೆಂಟ್ ಸೆಂಟ್ರಲ್ ಆತಂದ್ರೆ ಅವಷ್ಟು ಇಪ್ಪತ್ತೈದು ಗ್ಯಾರಂಟಿ ನಾವು ಇಂಪ್ಲಿಮೆಂಟ್ ಮಾಡ್ತೇವೆ ಅಂತ ಕಾಂಗ್ರೆಸ್ ಪಾರ್ಟಿ ಪ್ರಾಮಿಸ್ ಮಾಡಿದೆ.
ಇವಾಗ ಜಗದೀಶ್ ಶೆಟ್ಟರು ಇವಾಗ ಕಾಂಗ್ರೆಸ್ನಲ್ಲಿ ಇದ್ರು ಮೊದಲು, ಈಗ ಸಡನ್ ಆಗಿ ಬಿ ಜೆ ಪಿ ಹೋಗಿದ್ದಾರೆ. ಏನಾದರೂ ಬದಲಾವಣೆ ಆಗಿದೆ ಕಾಂಗ್ರೆಸ್ ಪಕ್ಷದಲ್ಲಿ?
ಜಗದೀಶ್ ಶೆಟ್ಟರ್ ನಮ್ಮ ಕಾಂಗ್ರೆಸ್ ಎದಕ್ಕೆ ಬಂದ್ರು ಅಂದ್ರೆ ಅವ್ರಿಗೆ ಬಿ ಜೆ ಪಿಯಾಗ ಟಿಕೆಟ್ ಕೊಡಲಿಲ್ಲ. ಅವರು ಪವರ್ ಕ್ರೇಜಿ ಅದಾರ. ಅಂದ್ರೆ ಅವರಿಗೆ ಒಟ್ಟು ಇದು ಬೇಕು, ಅವ್ರಿಗೆ ಪವರ್ ಬೇಕು, ಏನಾದರೂ ಹುದ್ದೆ ಬೇಕು ಅವ್ರಿಗೆ. ಅಲ್ಲಿಂದ ನಮ್ಮ ಇದಕ್ಕೆ ಬಂದರು, ಎಮ್ ಎಲ್ ಎ ಎಲೆಕ್ಷನ್ ನಿಂತರು. ಎಮ್ ಎಲ್ ಎ ಎಲೆಕ್ಷನ್ದಾಗ ಸೋತರು. ಹುಬ್ಳ್ಯಾಗ ಅವರಿಗೆ ನಮ್ಮ Congress party M L C ಮಾಡಿದರು. ಎಮ್ ಎಲ್ ಸಿ ಮಾಡಿದ್ರು ಅವ್ರಿಗೆ ಸಮಾಧಾನ ಆಗಲಿಲ್ಲ. ಮತ್ತು C B I, I T, E D raid ಆಕತ್ತಂತ ಹೇಳಿ ಹೆದರಿ ಮತ್ತೆ B J P government B J P join ಆದ್ರು ಅವ್ರ ಪಾರ್ಟಿ. ಅವ್ರು ಏನು ಅವರು ಎಕ್ಸ್ ಸಿ ಎಮ್ ಅಂದ್ರೆ ಯಾವ ಸ್ಟ್ಯಾಂಡರ್ಡ್ದಾಗ ಇರಬೇಕು? ಅವರೊಬ್ಬ ಆರ್ಡಿನರಿ ಬಿ ಜೆ ಪಿ ಕಾರ್ಯಕರ್ತರಕ್ಕಿಂತನೂ ಕಡಿ ಅದಾರ ಅವರು. ಅವ್ರ ಬಗ್ಗೆ ಮಾತಾಡೋದು ನಮ್ಗೆ ಸರಿ ಅನ್ಸೋದಿಲ್ಲ.
ಈಗ ಈಗ ಎಷ್ಟು ಮತಗಳ ಅಂತರದಿಂದ ಗೆಲ್ಲಬಹುದು ಸರ್ ಇವಾಗ ನಿಮ್ಮ ಇದ್ರೊಳಗೆ ರಾಮದುರ್ಗ ತಾಲೂಕಿನಿಂದ?
ಈಗ ಎರಡು ಸಾವಿರದ ಹತ್ತೊಂಬತ್ತರಾಗ ಸುರೇಶ್ ಅಂಗಡಿಯವರು ಮೂವತ್ತ್ ಮೂರು ಲಕ್ಷ ತೊಂಬತ್ನಾಲ್ಕು ಸಾವಿರ ಲೀಡ್ಲೆ ಬಂದಿದ್ರು.
ಹಾಂ
ಈಗ ಮೃಣಾಲ್ ಹೆಬ್ಬಾಳ್ಕರ್ ಈ ಸಲ ಆ ಲೀಡ್ ಕ್ರಾಸ್ ಮಾಡಿ ಮೂರು ಲಕ್ಷ ತೊಂಬತ್ನಾಲ್ಕು ಸಾವಿರ ಲೀಡ್ ಕ್ರಾಸ್ ಮಾಡಿ ನಾಲ್ಕು ಲಕ್ಷ ಮತಗಳಿಂದ ಗೆಲ್ತಾರಂತ ನಮಗೆ ಫುಲ್ ಕಾನ್ಫಿಡೆನ್ಸ್ ಐತಿ ಕಾಂಗ್ರೆಸ್ ಪಾರ್ಟಿಯವರು.
ಸರ್, ಎಲ್ಲೋ ಒಂದು ಕಡೆ ವಯೋಮನಸ್ಸು ಐತಿ ಅಂತ ಅನಿಸ್ತಾರಲ್ಲ ಸರ್, ಹೆಂಗ್ರಿ?
ವೈಮನಸ್ ಯಾರ ಬಗ್ಗೆ ಎಲ್ಲಿ?
ಈಗ ಕಾರ್ಯಕರ್ತರ ಮಧ್ಯೆ ಒಳಗೂ ವಯೋಮನಸ್ಸು ಐತಿ ಅಂತಾರೆ. ಹೆಂಗಂದ್ರೆ ತಿಂಗಳ ಸರ್, ತಿಂಗಳಿಗೊಮ್ಮೆ ಕಾಂಗ್ರೆಸ್ ಪಕ್ಷದಲ್ಲಿ ಮೀಟಿಂಗ್ ಕರಿತಿ ಕಾರ್ಯಕರ್ತರ ಮೀಟಿಂಗ್ ಕರಿತಿದ್ರು.
ನಮ್ಮ ಕಾಂಗ್ರೆಸ್ ಪಾರ್ಟಿಯಲ್ಲಿ ವೈಮನಸ್ ಇದ್ರ
ಇವಾಗ ಮೀಟಿಂಗ್ ಇಲ್ಲ, ಏನೂ ಇಲ್ಲ. ಎರಡು ತಿಂಗಳಾದರೂ ಮೂರು ತಿಂಗಳಾದರೂ ಬಿಜೆ ಬೆಳಗಾವಿಯಲ್ಲಾದರೂ ಮೀಟಿಂಗ್ ತಗೋತಾ ಇಲ್ಲ, ಇಲ್ಲಿ ಇಲ್ಲಿ ತಾಲೂಕಿನಲ್ಲಾದರೂ ಮೀಟಿಂಗ್ ತಗೋತಾ ಇಲ್ಲ ಕಾರ್ಯಕರ್ತರ ಬಗ್ಗೆ. ಎಲ್ಲೋ ಒಂದು ಕಡೆ ಅಸಮಾಧಾನವನ್ನು ಸ್ಥಳೀಯ ಶಾಸಕರ ಮೇಲೆ ಹಾಕ್ತಾ ಇದ್ದಾರೆ, ಗೊಂದಲ ಸೃಷ್ಟಿ ಆಗ್ತಾ ಇದೆ.
ಅದ ನಮ್ಮ ಕಾಂಗ್ರೆಸ್ ಪಾರ್ಟಿಯಾಗೆ ಏನೂ ಅಸಮಾಧಾನ ಇಲ್ಲ. ನಾವು ಎರಡು ಸಾವಿರದ ಇಪ್ಪತ್ತ್ಮೂರು ಅಸೆಂಬ್ಲಿಯಾಗ ಡಿ ಕೆ ಶಿವಕುಮಾರ್ ಮತ್ತು ಸಿದ್ದರಾಮಯ್ಯ ನಮ್ಮ ನೂರ ಮೂವತ್ತಾರರಿಂದ ನೂರ ನಲ್ವತ್ತು ಸೀಟ್ ಬರ್ತಾವಂತ ಹೇಳಿದರು. ಅದ್ರ ಪ್ರಕಾರ ನೂರ ಮೂವತ್ತಾರು ಅಸೆಂಬ್ಲಿ ಸೀಟ್ಸ್ ಬಂದಾವ ನಮ್ಮ ಎಮ್ ಎಲ್ ಎ ಸೀಟ್. ನಮ್ಮಲ್ಲಿ ಕಾರ್ಯಕರ್ತರಲ್ಲಿ ಅಸಮಾಧಾನ ಇದ್ರೆ ಇಷ್ಟು ಸೀಟು ಬರ್ತಿರ್ಲಿಲ್ಲ. ಆಮ್ಯಾಗ ಈಗೆಲ್ಲ ಕಾರ್ಯಕರ್ತರು ಹುಮ್ಮಸ್ಸಿಂದ ಅದಾರ, ಎಂ ಪಿ ಸೀಟ್ ಇಪ್ಪತ್ತು ಸೀಟ್ ಗೆಲ್ಬೇಕಂತೇಳಿ ಎಲ್ಲ ಪ್ಲ್ಯಾನ್ ಮಾಡಾಕತ್ತೀವಿ ನಾವು ಕಾಂಗ್ರೆಸ್ ಪಾರ್ಟಿಯವರು ಕಾರ್ಯಕರ್ತರು.
ಸರ್, ಹುಲ್ಕುಂದ ಭಾಗದ ಕಡೆ ಆದರೆ ಇವಾಗ ಮೊನ್ನೆ ಜಗದೀಶ್ ಶೆಟ್ಟರ್ ಬಂದಿದ್ದರು. ಜಗದೀಶ್ ಶೆಟ್ಟರ್ ಬಂದಾಗ ಅವ್ರಿಗೆ ಊರಲ್ಲಿ ಅವಕಾಶ ಕೊಡಲಿಲ್ಲ. ಇದ್ರ ಬದಲು ಹೇಳೋದಾದರೆ
ಜಗದೀಶ್ ಶೆಟ್ಟರ್ ಅವಕಾಶ ಯಾಕೆ ಕೊಡಲಿಲ್ಲ ಅಂದ್ರೆ, ಅವರು ಮಾದೇವಪ್ಪ ಯಾದವಾಡ ಅವ್ರ ಜೊತೆ ಬಂದಿದ್ದರು. ಮಾದೇವಪ್ಪ ಯಾದವಾಡ ಅವರು ಮೊನ್ನೆ ಬಿ ಜೆ ಪಿ ಟಿಕೆಟ್ ಸಿಗಲಿಲ್ಲ ಅಂತೇಳಿ ಅಸಮಾಧಾನಗೊಂಡಿದ್ದರು. ಅದಕ್ಕೆ ಚಿಕ್ಕರಿ ಒಂದು ಸೈಡ್ ಏನು ಬಿ ಜೆ ಪಿ ಅದಾರಲ್ಲ, ಅವರು ಅವ್ರನ್ನ ಊರಾಗ ಬಿಡಕ್ಕೆ ಕೊಡಲಿಲ್ಲ. ಇದ ಮತ್ತೇನು ಬೇರೆ ಏನು ಪಾಲಿಟಿಕ್ಸ್ ಇಲ್ಲ ಅದ್ರಾಗ.
ಹೌದು,
ಅವ್ರ internal B J P politics ಬಡದಾಟದಿಂದನೇ ನಮ್ಮ ಕಾಂಗ್ರೆಸ್ಸಿಗೆ ಲಾಭ ಆಗ್ತದೆ.
ಎಲ್ಲೋ ಎಲ್ಲೋ ಒಂದು ಕಡೆ ಲಾಭ ಆಗತ್ತಾ ಏನು ಕಾಂಗ್ರೆಸ್ಗೆ?
ಡೆಫಿನೆಟ್ಲಿ ನಮಗೆ ಲಾಭ ಆಕೈತಿ. ಮತ್ತು ಅದಕ್ಕೆ ನಾಲ್ಕು ಲಕ್ಷ ಲೀಡ್ಲೆ ಬರ್ತೀವಿ ಅಂತ ಹೇಳಕತ್ತೇನೆ ನಾನು. ಇದು ಬರೇ ರಾಮದುರ್ಗ ತಾಲೂಕದಾಗಲ್ಲ, ಪ್ರತಿಯೊಂದು ತಾಲೂಕು ಎಂಟು ಕಾನ್ಸ್ಟಿಟ್ಯೂನ್ಸಿಯಾಗ, ಎಂಟು ಅಸೆಂಬ್ಲಿ ಕಾನ್ಸ್ಟಿಟ್ಯೂನ್ಸಿ ಏನು ಬೆಳಗಾವಿ ಎಂ ಪಿ ಸೀಟ್ ಐತಲ್ಲ, ಪ್ರತಿಯೊಂದು ತಾಲೂಕದಾಗ ಬಿ ಜೆ ಪಿ ಒಳಗೆ ಅಸಮಾಧಾನ ಐತಿ, ಇಂಟರ್ನಲ್ ಅಸಮಾಧಾನ ಐತಿ ಅವ್ರಿಗೆ. ಹೀಗಾಗಿ ಅವರು ನಮಗೆ ನಾಲ್ಕು ಲಕ್ಷ ಲೀಡ್ಲೆ ಅವರ ಆರಿಸ್ತಾರೆ ನಮ್ಮನ್ನು ಬಿ ಜೆ ಪಿ ಅವರು.
ಇವಾಗ ಜನರ ಅಭಿಪ್ರಾಯ ಏನಂದರೆ, ಕೆಲವೊಂದು ಹಳ್ಳಿಯಲ್ಲಿ ಬರ್ತಾರೆ ಹೋಗ್ತಾರೆ, ಆಮೇಲೆ ಯಾರೂ ಬರುವುದಿಲ್ಲ ಅನ್ನೋ ಮಾತು ಕೇಳಿ ಬರ್ತಾ ಇದೆ. ಇವಾಗ ಸ ಮಂಗಳ ಅಂಗಡಿಯವರು ಇದ್ದರು ಕಳೆದ ಬಾರಿ, ಅವರು ಕೂಡ ಯಾರೂ ಬರಲಿಲ್ಲ. ಈ ಮತ ಕೇಳಕ್ಕೆ ಮಾತ್ರ ಅಷ್ಟೇ ಬರ್ತಾರೆ ಅನ್ನೋ ಮಾತು ಕೇಳಿ ಬರ್ತಾ ಇದೆ ಸರ್. ಇವಾಗ ಬಿ ಜೆ ಪಿ ಆಗಲಿ ಕಾಂಗ್ರೆಸ್ ಆಗಲಿ.
ಮತ್ತು ಅದಕ್ಕೆ ಮತ್ತು ಏ ಕಾಂಗ್ರೆಸ್ ಹಂಗೆ ಅನ್ನೋದಿಲ್ಲ. ಯಾಕಂದ್ರೆ ನಾವು ಐದು ಗ್ಯಾರಂಟಿ ಕೊಟ್ಟಿವಿ, ಅದನ್ನ ಇಂಪ್ಲಿಮೆಂಟ್ ಮಾಡ್ತೀವಿ ನಾವು. ಆಮ್ಯಾಗ ಸೆಂಟರ್ದಾಗ ನಾವು ಒಟ್ಟ ಐದು ಸ್ತಂಭದಾಗ ಇಪ್ಪತ್ತೈದು ಗ್ಯಾರಂಟಿ ಕೊಟ್ಟಿವಿ ನಾವು, ಒಂದೊಂದು ಸ್ತಂಭದಾಗ ಐದೈದು. ಸೊ ನಾವು ಆಲ್ರೆಡಿ ಐದು ಗ್ಯಾರಂಟಿ ಈಗ ಸ್ಟೇಟ್ ಗೌರ್ಮೆಂಟ್ನಾಗ ಮಾಡೀವಿ. ಅವು ಇಪ್ಪತ್ತೈದು ಗೌರ್ಮೆಂಟ್ ಇಪ್ಪತ್ತೈದು ಗ್ಯಾರಂಟಿ ನಮ್ಮ ಸೆಂಟರ್ದಾಗ ಗೌರ್ಮೆಂಟ್ ಬಂತಂದ್ರೆ ನಾವು ಅದನ್ನೆಲ್ಲ ಇಂಪ್ಲಿಮೆಂಟ್ ಮಾಡಿ ನಾವೆಲ್ಲ ಬಡವರಿಗೆ ಸಹಾಯ ಮಾಡ್ತೀವಿ ಕಾಂಗ್ರೆಸ್ ಪಾರ್ಟಿಯವರು.